Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ವಜ್ರದ ಮುಖ್ಯ ಘಟಕಾಂಶ ಯಾವುದು? ಆಯ್ಕೆಗಳು: ಕ್ಯಾಲ್ಸಿಯಂ ಕಾರ್ಬೋನೇಟ್, ಸಿಲಿಕಾ, ಇಂಗಾಲ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಇಂಗಾಲ. ಹತ್ತಿಯ ಮುಖ್ಯ ಘಟಕಾಂಶ ಯಾವುದು? ಆಯ್ಕೆಗಳು: ಪಿಷ್ಟ, ಸೆಲ್ಯುಲೋಸ್, ಪಾಲಿಯೆಸ್ಟರ್, ಅಮೈನೋ ಆಮ್ಲಗಳು. ಸರಿಯಾದ ಉತ್ತರ ಸೆಲ್ಯುಲೋಸ್. ಸುಟ್ಟ ಸುಣ್ಣಕ್ಕೆ ನೀರನ್ನು ಸೇರಿಸಿದಾಗ ದೊರೆಯುವ ವಸ್ತು ಯಾವುದು? ಆಯ್ಕೆಗಳು: calcium carbonate, calcium bicarbonate, calcium hydroxide, calcium oxide. ಸರಿಯಾದ ಉತ್ತರ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ವಾಷಿಂಗ್ ಸೋಡಾ ಎಂದರೇನು? ಆಯ್ಕೆಗಳು: sodium carbonate, sodium bicarbonate, sodium stearate, sodium sulphate. ಸರಿಯಾದ ಉತ್ತರ ಸೋಡಿಯಂ ಬೈಕಾರ್ಬೋನೇಟ್. ವಿಮಾನಗಳಲ್ಲಿ ಎತ್ತರವನ್ನು ಕಂಡುಹಿಡಿಯಲು ಬಳಸುವ ಸಾಧನ ಯಾವುದು? ಆಯ್ಕೆಗಳು: ಅಲ್ಟಿಮೀಟರ್, ಬಾರೋಮೀಟರ್, ಥರ್ಮಾಮೀಟರ್, ದೂರದರ್ಶಕ. ಸರಿಯಾದ ಉತ್ತರ ಅಲ್ಟಿಮೀಟರ್. ಕಂಬಳಿ ಹುಳು ಚಿಟ್ಟೆಯಾಗುವುದನ್ನು ಏನೆಂದು ಕರೆಯುತ್ತಾರೆ? ಆಯ್ಕೆಗಳು: ರೂಪಾಂತರ, ಭ್ರೂಣಾವಸ್ಥೆಯ ಪ್ರೇರಣೆ, ಎಪಿಸ್ಟಾಸಿಸ್, ಚಯಾಪಚಯ. ಸರಿಯಾದ ಉತ್ತರ ರೂಪಾಂತರ. ಈ ಕೆಳಗಿನವುಗಳಲ್ಲಿ ಯಾವುದು ಕಾಂತವಸ್ತುವಲ್ಲ? ಆಯ್ಕೆಗಳು: ಕಬ್ಬಿಣ, ಕೋಬಾಲ್ಟ್, ನಿಕ್ಕಲ್, ಚಿನ್ನ. ಸರಿಯಾದ ಉತ್ತರ ಚಿನ್ನ.
ಪಶ್ಚಿಮ ಘಟ್ಟಗಳಲ್ಲಿರುವ ಅರಣ್ಯಗಳು ಯಾವ ವಿಧಕ್ಕೆ ಸೇರಿವೆ? ಆಯ್ಕೆಗಳು: ಮ್ಯಾಂಗ್ರೋವ್ ಕಾಡುಗಳು, ಎಲೆ ಉದುರುವ ಕಾಡುಗಳು, ನಿತ್ಯ ಹರಿದ್ವರ್ಣದ ಕಾಡುಗಳು, ಸಾಲ್ಮರ. ಸರಿಯಾದ ಉತ್ತರ ನಿತ್ಯ ಹರಿದ್ವರ್ಣದ ಕಾಡುಗಳು. ಖಾರಿಫ್ ಅವಧಿಯಲ್ಲಿ ಗಂಗಾ ನದಿ ಪ್ರದೇಶದಲ್ಲಿ ಮಳೆಯು ಪಶ್ಚಿಮಮುಖವಾಗಿ ಹರಡುತ್ತದೆ, ಪೂರ್ವಮುಖವಾಗಿ ಹರಡುತ್ತದೆ, ಅಡ್ಡಾದಿಡ್ಡಿಯಾಗಿರುತ್ತದೆ, ಚಂಡಮಾರುತವಾಗಿ ವ್ಯಾಪಿಸುತ್ತದೆ. ಸರಿಯಾದ ಉತ್ತರ ಪಶ್ಚಿಮಮುಖವಾಗಿ ಹರಡುತ್ತದೆ. ಜೆಮ್ಶೆಡ್ಪುರವು ಯಾವ ನದಿಯ ಪಕ್ಕದಲ್ಲಿದೆ? ಆಯ್ಕೆಗಳು: ಕೋಸಿ ನದಿ, ಮಹಾನದಿ, ಸುವರ್ಣರೇಖಾ, ಹೂಗ್ಲಿ ನದಿ. ಸರಿಯಾದ ಉತ್ತರ ಸುವರ್ಣರೇಖಾ. ಈ ಕೆಳಗಿನವುಗಳಲ್ಲಿ ಯಾವ ಪ್ರದೇಶ ಉತ್ತರ ಅಮೆರಿಕಾದಲ್ಲಿದೆ? ಆಯ್ಕೆಗಳು: ಪಾಂಪಾಸ್, ವೆಲ್ಡ್, ಸವನ್ನಾ, ಪ್ರೈರೀಸ್.
Only one who speaks. It's
ಸರಿಯಾದ ಉತ್ತರ ಪ್ರೈರೀಸ್.
there are the things I
Persian ಭಾಷೆಯ ಹೋಮರ್ ಎಂದು ಯಾರನ್ನು ಕರೆಯುತ್ತಾರೆ? ಆಯ್ಕೆಗಳು: ಅಲ್ಬೇರುನಿ, ಫಿರ್ದೋಶಿ, ರೆಜ್ವಿ, ಉತ್ಬಿ. ಸರಿಯಾದ ಉತ್ತರ ಅಲ್ಬೇರುನಿ. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ. Thanks for watching.